ನಮಸ್ಕಾರ. ಏಷ್ಯಾ ಕಪ್ ನಲ್ಲಿ ಅಬ್ಬರಿಸಲು ಬರುತ್ತಿದೆ ಭಾರತದ ಹೊಸ ಓಪನಿಂಗ್ ಜೋಡಿ. ತಂಡದಿಂದ ಹೊರಬಿದ್ದರು Sanju Samson. ಹಾಗಾದರೆ ಏಷ್ಯಾ ಕಪ್ನಲ್ಲಿ ಟೀಂ ಇಂಡಿಯಾ ತಂಡದ ಪರ ಇನ್ನಿಂಗ್ಸ್ ಆರಂಭಿಸಲಿರುವ ಆ ಹೊಸ ಆರಂಭಿಕ ಜೋಡಿಯಾದರೂ ಯಾವುದು? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ ಈ ಬಾರಿಯ ಏಷ್ಯಾ ಕಪ್ ಅನ್ನ ಯಾವ ತಂಡ ಗೆಲ್ಲಬಹುದು ಎನ್ನುವ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಏಷ್ಯಾ ಕಪ್ ಟೂರ್ನಿಗೂ ಮುನ್ನ ಟೀಂ ಇಂಡಿಯಾದಲ್ಲಿ ಸೆಲೆಕ್ಷನ್ನ ಟೆನ್ಷನ್ ಶುರುವಾಗಿದೆ. ತಂಡದ ಆಯ್ಕೆ ಮಾಡಿದಾಗಲೇ ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ಗಾಗಿ ಯಶಸ್ವಿ ಜೈಸ್ವಾಲ್ನ ಬಲಿ ಹಾಕಲಾಗಿದೆ ಎಂದು ಟೀಕೆಗಳು ಕೇಳಿಬಂದಿದ್ದವು. ಇದೀಗ ಗಿಲ್ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಸ್ಥಾನ ಕಲ್ಪಿಸೋಕೆ ಯಾರ ತಲೆದಂಡವಾಗುತ್ತೆ ಎನ್ನುವ ಪ್ರಶ್ನೆ ಹುಟ್ಟಿಕೊಂಡಿದೆ. Abhishek Sharma ವರ್ಸಸ್ Sanju Samson ಇವರಿಬ್ಬರಲ್ಲಿ ಯಾರು ಔಟ್ ಆಗ್ತಾರೆ ಎನ್ನುವುದೇ ಇದೀಗ ಕುತೂಹಲ ಮೂಡಿಸಿದೆ. ಮಹತ್ವದ ಏಷ್ಯಾ ಕಪ್ ಟೂರ್ನಿಯ ಆರಂಭಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇಂದಿನಿಂದ ಪ್ರತಿಷ್ಠಿತ ಟೂರ್ನಿ ಆರಂಭವಾಗಲಿದ್ದು, ಸಮರ ಗೆದ್ದು ಬೀಗಲು ಏಷ್ಯನ್ ತಂಡಗಳು ಭರ್ಜರಿಯಾಗಿ ಸಜ್ಜಾಗಿವೆ. ತಿಂಗಳ ಅಂತರದ ಬಳಿಕ ಫೀಲ್ಡ್ಗೆ ಎಂಟ್ರಿ ಕೊಡೋಕೆ ಟೀಂ ಇಂಡಿಯಾದ ಸ್ಟಾರ್ಸ್ ಕೂಡ ಸಜ್ಜಾಗಿದ್ದಾರೆ. ಕಳೆದ ಎರಡು ದಿನಗಳಿಂದ ದುಬೈನ ಐಸಿಸಿ ಕ್ರಿಕೆಟ್ ಅಕಾಡೆಮಿಯಲ್ಲಿ ಕಠಿಣ ಅಭ್ಯಾಸವನ್ನ ಕೂಡ ಶುರು ಮಾಡಿಕೊಂಡಿದ್ದಾರೆ. ಏಷ್ಯಾ ಕಪ್ನ ಮೊದಲ ಕದನಕ್ಕೂ ಮುನ್ನ ಟೀಂ ಇಂಡಿಯಾಗೆ ಸೆಲೆಕ್ಷನ್ ಟೆನ್ಷನ್ ಶುರುವಾಗಿದೆ. ಆರಂಭಿಕನ ಸ್ಥಾನದಲ್ಲಿ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋದೇ ಮ್ಯಾನೇಜ್ಮೆಂಟ್ಗೆ ದೊಡ್ಡ ಸವಾಲಾಗಿದೆ. ಟಿ ಟ್ವೆಂಟಿ I ತಂಡಕ್ಕೆ ಕಮ್ ಬ್ಯಾಕ್ ಮಾಡಿರುವ Shubman Gill ಪ್ಲೇಯಿಂಗ್ ಲೆವೆನ್ ಅಲ್ಲಿ ಆಡೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ಗಿಲ್ನ ಮುಂದಿನ ಆಲ್ ಫಾರ್ಮೆಟ್ ಕ್ಯಾಪ್ಟನ್ ಮಾಡೋಕೆ ಹೊರಟಿರುವ ಬಿಸಿಸಿಐ ಈಗಾಗಲೇ ಟಿ ಟ್ವೆಂಟಿ I ತಂಡದಲ್ಲಿಯೂ ಉಪನಾಯಕನ ಪಟ್ಟವನ್ನ ಕಟ್ಟಿದೆ. ಹೀಗಾಗಿ ಓಪನರ್ ಆಗಿ ಗಿಲ್ ಆಡೋದು ಫಿಕ್ಸ್. ಗಿಲ್ ಜೊತೆಗಾರ ಯಾರು ಅನ್ನೋದೇ ಸದ್ಯಕ್ಕಿರುವ ಪ್ರಶ್ನೆಯಾಗಿದೆ. ಬಹುತೇಕವಾಗಿ ಗಿಲ್ ಜೊತೆ ಅಭಿಷೇಕ್ ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಭಾರತ ತಂಡದ ಪರ ನಾಲ್ಕು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿದ್ದು ಆರಂಭಿಕನಾಗಿ Abhishek Sharma ಸಕ್ಸಸ್ ಕಂಡಿದ್ದಾರೆ. ಮೊದಲ ಪಂದ್ಯದಲ್ಲಿ ಡಕೌಟ್ ಆಗಿದ್ದ ಅಭಿಷೇಕ್ ನಂತರದ ಮೂರು ಪಂದ್ಯಗಳಲ್ಲಿ ರನ್ಗಳ ಅಭಿಷೇಕ ಮಾಡಿದ್ದಾರೆ. ಎರಡನೇ ಪಂದ್ಯದಲ್ಲಿ ಸೆಂಚುರಿ ಸಿಡಿಸಿ ಹಾಗೂ ಮೂರನೇ ಪಂದ್ಯದಲ್ಲಿ ಅಜೇಯ ಎಪ್ಪತ್ತೊಂದು ರನ್ ಗಳಿಸಿದರು. ಇನ್ನು ನಾಲ್ಕನೇ ಮ್ಯಾಚ್ನಲ್ಲಿ ಮತ್ತೊಂದು ಶತಕ ಸಿಡಿಸಿ ಸಾಮರ್ಥ್ಯವನ್ನ ನಿರೂಪಿಸಿದ್ದಾರೆ. ಸಾಲಿಡ್ ಪರ್ಫಾರ್ಮೆನ್ಸ್ ನೀಡುವ ಅಭಿಷೇಕ್ನ ಕಣಕ್ಕಿಳಿಸಿದ್ರೆ ಲೆಫ್ಟ್ ಅಂಡ್ ರೈಟ್ ಕಾಂಬಿನೇಷನ್ ಕೂಡ ಸಿಗಲಿದೆ. ಹೀಗಾಗಿ ಮತ್ತೋರ್ವ ಆರಂಭಿಕನಾಗಿ ಅಭಿಷೇಕ್ ಆಡೋ ಸಾಧ್ಯತೆ ಹೆಚ್ಚಿದೆ. ಇನ್ನು ಮತ್ತೊಂದು ಕಡೆ ಅಭಿಷೇಕ್ ರಂತೆ ಸಂಜು ಕೂಡ ಓಪನರ್ ಆಗಿ ಸಾಲಿಡ್ ಆಟವನ್ನ ಆಡಿದ್ದಾರೆ. ಟೀಂ ಇಂಡಿಯಾ ಪರ ಆಡಿದ ಕೊನೆಯ ಹತ್ತು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಮೂರು ಸೆಂಚುರಿ ಸಿಡಿಸಿ ಮಿಂಚಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಕೇರಳ ಕ್ರಿಕೆಟ್ ಲೀಗ್ನಲ್ಲಿಯೂ ಆರಂಭಿಕನಾಗಿ ಅಬ್ಬರಿಸಿದ್ದಾರೆ. ಸಂಜುವಿನ ಅಬ್ಬರಕ್ಕೆ ಹೋಲಿಸಿದರೆ ಗಿಲ್ ಡಲ್ ಆಗಿದ್ದಾರೆ. ಆದರೂ ಗಿಲ್ ಆರಂಭಿಕನಾಗಿ ಕಣಕ್ಕಿಳಿಯೋದು ಫಿಕ್ಸ್ ಆಗಿದೆ. ಟೀಮ್ ಮ್ಯಾನೇಜ್ಮೆಂಟ್ನ ಆಟಕ್ಕೆ ಮತ್ತೊಮ್ಮೆ Sanju Samson ಬಲಿಯಾಗೋದು ಇದೀಗ ಕನ್ಫರ್ಮ್. ಒಟ್ಟಿನಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಟೀಂ ಇಂಡಿಯಾಗೆ ಡೆಬ್ಯೂ ಮಾಡಿದ್ರು ಸಂಜು ಸ್ಯಾಮ್ಸನ್ಗೆ ದೊಡ್ಡ ಸಕ್ಸಸ್ ಅನ್ನೋದು ಸಿಕ್ಕಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣವೇ ಸರಿಯಾದ ಸ್ಲಾಟ್ ಸಿಗದೇ ಇರುವುದು. ಫಿಕ್ಸ್ ಸ್ಲಾಟ್ ಅಂತ ಸಂಜುಗೆ ಸಿಗಲೇ ಇಲ್ಲ. ಕೊನೆಗೂ ಕಳೆದ ವರ್ಷ ಸಂಜುಗೆ ತನ್ನ ಫೇವರೇಟ್ ಓಪನರ್ ಸ್ಥಾನ ಸಿಕ್ಕಿತ್ತು. ಆರಂಭಿಕನಾಗಿ ಸಿಕ್ಕ ಅವಕಾಶವನ್ನ ಎರಡು ಕೈಯಲ್ಲಿ ಬಾಚಿಕೊಂಡಿದ್ರು. ಹತ್ತು ಪಂದ್ಯಗಳಲ್ಲಿ ಮೂರು ಸೆಂಚುರಿ ಸಿಡಿಸಿ ಮಿಂಚಿದ್ರೂ ಫಲ ಸಿಕ್ತಿಲ್ಲ. ಗಿಲ್ಗಾಗಿ ಮತ್ತೆ ಸಂಜು ಬಲಿಪಶುವಾಗ್ತಾ ಇದ್ದಾರೆ. ಈ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.